ನಮಸ್ತೆ. ನಮ್ಮ ಭಾರತ ದೇಶದಲ್ಲಿ ಕೆಲವು ಸೇನಾನಿಗಳು ಹಾಗೂ ಸ್ವಾತಂತ್ರ್ಯ ಹೋರಾಟಗಾರರ ವೀರ ಮರಣವನ್ನು ಏಕೆ ಅಷ್ಟೊಂದು ನಿರ್ಲಕ್ಷ್ಯ ಮಾಡಿದರು ಅಂತ ನನಗಂತೂ ಗೊತ್ತಿಲ್ಲ. ಮೇ ಇಪ್ಪತ್ತೆಂಟರಂದು ವೀರ್ ಸಾವರ್ಕರ್ ಅವರ ಜನ್ಮದಿನವನ್ನು ಯಾವುದೇ ಸದ್ದು ಗದ್ದಲಿಲ್ಲದೆ ಆಚರಣೆ ಮಾಡಲಾಗುತ್ತೆ. ಕಟ್ಟಾ ಹಿಂದುತ್ವವಾದಿ, ಹಿಂದುತ್ವದ ಪ್ರತಿಪಾದಕ, ಅಪ್ರತಿಮ ಸ್ವಾತಂತ್ರ್ಯ ವೀರ ಹೋರಾಟಗಾರ, ನಾಟಕಕಾರ, ಕವಿ, ಸಾಹಿತ್ಯ, ಸಾಂಸ್ಕೃತಿಕ ಪಂಡಿತ ಹಾಗೂ ಸಮಾಜ ಸುಧಾರಕ, ವಿಮರ್ಶಕ, ಅಲ್ಲದೆ ವೀರ್ ಸಾವರ್ಕರ್ ಎಂದು ಹೆಸರು ಹೆಸರು ಪ್ರಖ್ಯಾತ ಮಾಡಿದ ವಿ Vinayak Damodar Savarkar ಅವರು ಮಹಾರಾಷ್ಟ್ರದ ಒಂದು ನಾಸಿಕ್ ಬಳಿ ಹದಿನೆಂಟುನೂರ ಎಂಬತ್ಮೂರರಲ್ಲಿ ಮೇ ಇಪ್ಪತ್ತೆಂಟರಂದು ಅವರ ಜನನವಾಗುತ್ತೆ. ನಂತರ ಅವರು ಭಾರತ ಮತ್ತು ಇಂಗ್ಲೆಂಡಿನಲ್ಲಿ ಅಭ್ಯಾಸ ಮಾಡುತ್ತಿರುವಾಗಲೇ ಒಂದು ಬ್ರಿಟಿಷರ ಆಡಳಿತದ ಆಡಳಿತದ ವಿರುದ್ಧ ಅವರು ಸಿಡಿದೇಳುತ್ತಾರೆ. ನಂತರ ಅವರು ಬರಹಗಾರರಾಗಿದ್ದರಿಂದ ಹದಿನೆಂಟುನೂರ ಐವತ್ತೇಳರ ಸಿಪಾಯಿ ದಂಗೆಯ ಕುರಿತು ಒಂದು the Indian War of Independence ಅಂತ ಒಂದು ಪುಸ್ತಕ ಬಿಡುಗಡೆ ಮಾಡ್ತಾರೆ. ಈ ಪುಸ್ತಕವು ಬ್ರಿಟಿಷರ ಕಂಗಣ್ಣಿಗೆ ಗುರಿಯಾಗಿ ಆ ಬ್ರಿಟಿಷರ ಮನಸ್ಥಿತಿಯನ್ನು ಮನಸ್ಥಿತಿ ಒಪ್ಪದ ಕಾರಣಕ್ಕೆ ಬ್ರಿಟಿಷರು ಆ ಪುಸ್ತಕವನ್ನು ನಿಷೇಧ ಮಾಡ್ತಾರೆ. ನಂತರ ಅವರು ವೀರ್ ದಮ್ ವೀರ್ ಸಾವರ್ಕರ್ ಅವರು ಕ್ರಾಂತಿಕಾರಿ ಸಂಘಟನೆಯಾದ the Indian house ಜೊತೆ ಕಾಣಿಸಿಕೊಂಡಿದ್ದ ಪರಿಣಾಮವಾಗಿ ಅವರು ಹತ್ತೊಂಬತ್ತು ನೂರ ಹತ್ತರಲ್ಲಿ ಅವರು ಬಂಧನವಾಗುತ್ತೆ. ಆ ಬಂಧನಗೋಸ್ಕರ ನೆಕ್ಸ್ಟ್ ಜುಲೈ ಎಂಟನೇ ತಾರೀಕು ಅವರ ಬಂಧನದಿಂದ ತಪ್ಪಿಸಿಕೊಳ್ಳಲು, ಹಡಗಿನಿಂದ ತಪ್ಪಿಸಿಕೊಳ್ಳಲು ಪ್ರಯತ್ನ ಮಾಡಿದಾಗ ಆ ಪ್ರಯತ್ನ ವಿಫಲವಾಗಿ ಮತ್ತೆ ಬ್ರಿಟಿಷರು ಅವರಿಗೆ ಸುಮಾರು ಐವತ್ತು ವರ್ಷಗಳ ಕಾಲ ಒಂದು ಶಿಕ್ಷೆಯನ್ನು ವಿಧಿಸಿ ಹೀಗೆ ಕಲಾಪಾನಿ ಜೈಲ್ ಅಂದರೆ ಶಿಕ್ಷೆಗೆ ಪ್ರಸಿದ್ಧವಾಗಿರುವ ಅಂಡಮಾನ ಮತ್ತು ನಿಕೋಬಾರ್ ದ್ವೀಪಗಳಲ್ಲಿ ಒಂದು ಜೈಲಿ ಜೈಲಿನಲ್ಲಿ ಬಂಧಿಸಿಡಲಾಗುತ್ತೆ. ಈ ಹತ್ತು ಹದಿನೆಂಟುನೂರ ಹತ್ತು ಐವತ್ತೇಳರಲ್ಲಿ ಮಹಾಯುದ್ಧದಲ್ಲಿ ಅನೇಕ ಭಾರತೀಯ ಸೈನಿಕರನ್ನು ಗಡಿಪಾರಿ ಮಾಡಿ ಒಂದು ಬಂಧಿಸಿಡಲ್ಗೋಸ್ಕರ ಈ ಒಂದು ಕಲಾಪಾನಿ ಜೈಲನ್ನು ಒಂದು ನಿರ್ಮಾಣವಾದ ಆ ಜೈಲು ಇವಾಗ ಒಂದು ರಾಷ್ಟ್ರೀಯ ಒಂದು ಸ್ಮಾರಕವಾಗಿದೆ. ಈ ಸ್ಮಾರಕದಲ್ಲಿ ವೀರ್ ಸಾವರ್ಕರ್ ಅವರ ನೆನಪು ನೆನಪು ಸಂದೇಶಗಳ ಸಾರಾಂಶ, ನೂರಾರು ಜನರು ಸೈನಿಕರು ತಮ್ಮ ಕೊರಳನ್ನು ನೇಣಿಗೆ ಒಡ್ಡಿದ ಒಂದು ನೆನಪು ಈಗಲೂ ಆ ಜೈಲಿನಲ್ಲಿ ನೋಡಿದಾಗ ಭಾರತೀಯರಿಗೆ ಹೃದಯ ಕಿತ್ತು ಬರುತ್ತೆ. ಇಂಥ ಒಂದು ಕರಾಳ ಒಂದು ಕಣ್ಣೀರಿನ ಕತೆ ಒಂದು ಕಲಾಪಾನಿಯ ಜೈಲು ಈ ಅಂಡಮಾನ ಮತ್ತು ನಿಕೋಬಾರ್ ದ್ವೀಪಗಳ ಮಧ್ಯದಲ್ಲಿ ಯಾವಾಗಲೂ ಸಮುದ್ರದ ಅಲೆಗಳು ಬಂದು ತಲುಪುವಂಥ ಒಂದು ಮಧ್ಯದಲ್ಲಿ ಸುಮಾರು ಏಳು ಕಕ್ಷೆಗಳಲ್ಲಿ ಅಂದರೆ ಏಳು ಲೇಯರಲ್ಲಿ ಕಟ್ಟಿರುವಂಥ ಒಂದು ಈ ಕಲಾಪಾನಿ ಜೈಲು ಸುಮಾರು ಎರಡುನೂರ ಇಪ್ಪತ್ತೆರಡು ಕೋಣೆಗಳನ್ನು ಒಳಗೊಂಡಿದೆ. ಈ ಎರಡುನೂರ ಇಪ್ಪತ್ತೆರಡು ಕೋಣೆಗಳಲ್ಲಿ ಸುಮಾರು ಆರುನೂರಕ್ಕೂ ಹೆಚ್ಚು ಭಾರತೀಯ ಯೋಧರು ತಮ್ಮ ಕಣ್ಣೀರಾಗಿದ್ದಾರೆ ಈ ಒಂದು ಕೊಠಡಿಗಳಲ್ಲಿ. ಈ ಕಾಲಾಪಾನಿ ಜೈಲಿನಲ್ಲಿ ನೆತ್ತಿ ಸುಡುವಂಥ ಒಂದು ಬಿಸಿಲು, ಕಾಲು ಚಾಚಿ ಮಲಗುವುದರಲ್ಲಿ ಎದ್ದು ಕೂತ್ಕೊಳ್ಳೋಕ್ಕಂತ ಆಗದಂಥ ಒಂದು ಚಿಕ್ಕ ಕೊಠಡಿಗಳು, ಎಲ್ಲೋ ಒಂದು ಮೂಲೆಯಲ್ಲಿ ಸೂರ್ಯನ ಬೆಳಕು, ಸುತ್ತ ನೋಡಿದರೂ ಸಮುದ್ರ. ಇಂಥ ಒಂದು ವಾತಾವರಣದಲ್ಲಿ ಬ್ರಿಟಿಷ್ ಅಧಿಕಾರಿಗಳು ಯಾವಾಗಲೂ ಯಾವಾಗ ನೀರು ಕೊಡ್ತಾರೋ ಅವಾಗ ಕುಡಿದು ದಿಮ್ಮೆಗಳನ್ನು ಹೊತ್ತು ಸಾಗಿಸಬೇಕಾಗಿರುತ್ತೆ. ಈ ದಿಮ್ಮೆಗಳನ್ನು ಹೊತ್ತು ಸಾಧಿಸುವ ಸಾಗಿಸುವಲ್ಲಿ ಯಾವುದಾದರೂ ಸಣ್ಣ ಪುಟ್ಟ ತಪ್ಪುಗಳಾದರೆ ಬ್ರಿಟಿಷ್ ಅಧಿಕಾರಿಗಳು ಈ ವೀರ ಸೇನಾನಿಗಳಿಗೆ ಬಟ್ಟೆಯನ್ನೆಲ್ಲ ಬಿಚ್ಚಿ ಬೆತ್ತಲೆ ಸುಡುವಂಥ ಬಿಸಿಲಿನ ಮೇಲೆ, ಸುಡುವಂಥ ಬಿಸಿಲು ಆ ಮರಳಿನ ಮೇಲೆ ಅವರು ದೇಹವನ್ನು ಉರುಳಾಡಿಸಬೇಕಾಗಿತ್ತು. ಇಂಥ ಒಂದು ಕಠಿಣ ಘೋರ ಶಿಕ್ಷೆಯನ್ನು ವೀರ್ ಸಾವರ್ಕರ್ ಅವರು ಸುಮಾರು ಹದಿಮೂರು ವರ್ಷಗಳ ಕಾಲ, ಅಂದರೆ ಹತ್ತೊಂಬತ್ತು ನೂರ ಹನ್ನೊಂದರಿಂದ ಹತ್ತೊಂಬತ್ತು ನೂರ ಇಪ್ಪತ್ನಾಲ್ಕರವರೆಗೆ ಸುಮಾರು ಹದಿಮೂರು ವರ್ಷಗಳ ಕಾಲ ಈ ಒಂದು ಕಾಲಾಪಾನಿಯ ಜೈಲಿನಲ್ಲಿ ಕಳೀತಾರೆ. ನಂತರ ಹತ್ತೊಂಬತ್ತು ನೂರ ಹದಿಮೂರರಲ್ಲಿ ಗಾಂಧೀಜಿಯವರು ಈ ಕಲಾಪಾನಿಯ ಒಂದು ಜೈಲಿಗೆ ಭೇಟಿ ಕೊಟ್ಟಾಗ ವೀರ್ ಸಾವರ್ಕರ್ ಅವರು ಅವರಿಗೆ ಮನವಿ ಮಾಡ್ಕೋತಾರೆ, ಇಲ್ಲಿರುವಂಥ ಕೈದಿಗಳಿಗೆ ಒಂದು ಅಕ್ಷರಸ್ಥರನ್ನಾಗಿ ಮಾಡಲು ಒಂದು ಅವಕಾಶ ಕೊಡಬೇಕು ಅಂತ ಅನುಮತಿ ಕೇಳಿದಾಗ ಗಾಂಧೀಜಿಯವರು ಅನುಮತಿ ಕೊಡ್ತಾರೆ. ಅನುಮತಿ ಸಿಕ್ಕಿದ ನಂತರ ವೀರ್ ಸಾವರ್ಕರ್ ಅವರು ವೀರ್ ಸಾವರ್ಕರ್ ಅವರು ಎಲ್ಲರಿಗೆ ಅಕ್ಷರಸ್ಥರನ್ನಾಗಿ ಮಾಡೋದು ಅಲ್ಲದೆ ಇಂದಿಗೂ ಹದಿನೇಳು ಭಾಷೆಗಳಲ್ಲಿ ಭಾಷಾಂತರಗೊಂಡಿರುವ ಕಲಾಪಾನಿಯ ಕಥೆಯನ್ನು ವೀರ್ ಸಾವರ್ಕರ್ ಅವರು ಬರೆದಿರೋದು ಈ ಕೋಣೆಗಳಲ್ಲೇ. ಅಲ್ಲದೆ ಅವರು ಅವರು ಗೋಡೆಗಳ ಮೇಲೆ ಕವಿ ಕವನಗಳನ್ನು, ಕಥೆಗಳನ್ನು ಎಷ್ಟೊಂದು ಬರೆದಿದ್ದಾರೆ. ಅಲ್ಲದೆ ಅವರು ಬರಹಗಾರರಾಗಿದ್ದರಿಂದ, ಸಾಹಿತಿಗಳಾಗಿದ್ದರಿಂದ ಇಂಗ್ಲೀಷನ್ನು ಕಲಿತು transfer transport transportation of my life ಎಂಬ ಒಂದು ಕಥನವನ್ನು ಬರೆದು ಬರೆದದ್ದು ಇದೇ ಈ ಅಂಡಮಾನ್ ನಿಕೋಬಾರ್ ಕಲಾಪಾನಿಯ ಕೊಠಡಿಗಳ ಮಧ್ಯದಲ್ಲಿ. ಅಲ್ಲದೆ ಒಂದು ಜಪಾನಲ್ಲಿ ಬಿಡುಗಡೆ ಆಗುತ್ತಿದ್ದ ಮರಾಠಿ ಪಾಕ್ಷಿಕ ಒಂದು ಪತ್ರಿಕೆಗೆ ಅಂಡಮಾನ್ ನಿಕೋಬಾರಿನಿಂದಲೇ ಬರೆಯುತ್ತಿದ್ದ ಏಕೈಕ ಪತ್ರಕರ್ತ ವೀರ್ ಸಾವರ್ಕರ್ ಅವರು. ನಂತರ ಮಹಾತ್ಮ ಗಾಂಧಿ ಮತ್ತು ಪಟೇಲರ ಅನುಮತಿಯಿಂದ ಹತ್ತೊಂಬತ್ತು ನೂರ ಇಪ್ಪತ್ತ ನಾಲ್ಕರಲ್ಲಿ ಅವರನ್ನು ಕಲಾಪಾನಿ ಜೈಲಿನಿಂದ ಪುಣೆಯ ಬಂದಿಖಾನೆಗೆ ವರ್ಗಾಯಿಸಲಾಗುತ್ತದೆ. ನಂತರ ಅವರು ಮಹಾಸ ಹಿಂದೂ ಮಹಾಸಭಾದ ಅಧ್ಯಕ್ಷರಾಗಿದ್ದ ಒಂದು ಕಾರಣಕ್ಕೆ ಮಹಾತ್ಮ ಗಾಂಧಿಯವರ ಹತ್ಯೆಯಲ್ಲಿ ಅವರ ಪಾತ್ರವಿದೆ ಅಂತ ಒಂದು ಆಪಾದನೆಗೆ ಸಿಕ್ಕಿ ಹಾಕಿಕೊಂಡು ಆ ಆಪಾದನೆಯ ಮನನೊಂದು ವೀರ ಸಾವರ್ಕರ್ ಅವರು ಇಪ್ಪತ್ತಾರನೇ ಹತ್ತೊಂಬತ್ತು ನೂರ ಇಪ್ಪತ್ತಾರು ಫೆಬ್ರವರಿ ಒಂದರಂದು ಮರಣಾನಂತರ ಉಪವಾಸ ಕೈಗೊಳ್ತಾರೆ. ಇಪ್ಪತ್ತ ಆರನೇ ತಾರೀಕು ಅವರ ದೇಹ ತ್ಯಾಗವಾಗುತ್ತೆ. ನಂತರ ಇಪ್ಪತ್ತೇಳರಂದು ಸುಮಾರು ಎರಡು ಎರಡು ಸಾವಿರದಿಂದ ಎರಡೂವರೆ ಸಾವಿರ ವಸ್ತ್ರಾಲಂಕಾರ ಸ್ವಯಂ ಸೇವಕರ ಒಂದು ಗೌರವದೊಂದಿಗೆ ಅವರ ಒಂದು ಅಂತ್ಯ ಅಂತ್ಯಕ್ರಿಯೆ ನಡೆಯುತ್ತೆ. ಅವರು ವೀರ್ ಸಾವರ್ಕರ್ ಅವರು ಒಂದು ಕೊನೆಯ ಬರೆದ ಒಂದು ಕವಿತೆಯ ಸಾಲು ಹೇಳ್ತೇನೆ. ಗಳಿಗೆಯಲ್ಲಿ ಕ್ಷಣವೊಂದು ಕಳೆದು ಹೋದಂತೆ, ಓ ಗೆಳೆಯ ಒಮ್ಮೆ ಕಳೆದಿದ್ದು ಮತ್ತೊಂದು ಬಾರದಂತೆ. ಇಂಥ ಒಬ್ಬ ಅಪ್ರತಿಮ ಸ್ವಾತಂತ್ರ್ಯ ವೀರ ಸ್ವಾತಂತ್ರ್ಯ ಯೋಧ ಹೋರಾಟಗಾರರ ಬಗ್ಗೆ ಕೆಲವು ವರ್ಷಗಳ ಹಿಂದೆ ಮತ್ತು ಕೆಲವು ತಿಂಗಳುಗಳ ಹಿಂದೆ ಅವರೊಬ್ಬರು ಹೇಡಿ, ಅವರು ಸ್ವಾತಂತ್ರ್ಯ ದ್ರೋಹಿ, ಅವರ ಭಾವಚಿತ್ರವನ್ನು ಪಾರ್ಲಿಮೆಂಟಲ್ಲಿ ಕಿತ್ತು ಹಾಕಬೇಕೆಂದು ಈ ಸ್ವಾ ರಾಷ್ಟ್ರಪತಿಯವರಿಗೆ ಪತ್ರ ಬರೆದಿತ್ತು. ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ? ಇಷ್ಟು ಇಷ್ಟು ಈ ಸಾವರ್ಕರ್ ಥರ ಎಷ್ಟೊಂದು ಜನ ನಿರ್ಲಕ್ಷ್ಯ ಒಳಗಾಗಿದ್ದಾರೆ, ಯಾಕೆ ಇಷ್ಟೊಂದು ನಿರ್ಲಕ್ಷ್ಯ ಅಂತ ನನಗೆ ನನ್ನಲ್ಲಿ ಒಂದು ದೊಡ್ಡ ಒಂದು ಪ್ರಶ್ನೆ ಮೂಡಿದೆ. ಧನ್ಯವಾದ.